ಸ್ನೇಹಿತರೆ, ಕೃಷಿ ಮಾಧ್ಯಮದ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬಂದಿದ್ದೆ, ಸರ್ಕಾರದಿಂದ ಏನೇ ಒಂದು ಯೋಜನೆ ಬಂದರೂ ಅದನ್ನ ಬಹಳ ಕ್ಲಿಯರ್ ಆಗಿ ನಾನು ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಂತ ಇರ್ತಕ್ಕಂಥದ್ದು ಬಹುತೇಕ ಮಂದಿಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎನ್ ಎಲ್ ಎಂ ಅಂತ ಒಂದು ಸ್ಕೀಮ್ ಇದೆ. ಈ ಎನ್ ಎಲ್ ಎಂ ಸ್ಕೀಮ್ ಮುಖಾಂತರ ನೀವು ಅಪ್ ಟು ಒಂದು ಕೋಟಿವರೆಗೂ ನೀವು ಇಲ್ಲಿ ಲೋನನ್ನು ಪಡ್ಕೊಳ್ಬೋದಾಗಿರುತ್ತೆ. ಈ ಒಂದು ಕೋಟಿಯಲ್ಲಿ ನಿಮಗೆ ಐವತ್ತು ಪರ್ಸೆಂಟ್ ಅಂದ್ರೆ ಐವತ್ತು ಲಕ್ಷದಷ್ಟು ನಿಮಗೆ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಉಳಿದಂಥ ಐವತ್ತು ಲಕ್ಷವನ್ನು ನೀವು ರೀಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಸ್ನೇಹಿತರೆ ಬನ್ನಿ, ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಎನ್ ಎಲ್ ಎಂ ಯೋಜನೆ. ಈ ಒಂದು ಯೋಜನೆ ಬಹುತೇಕ ಮಂದಿ ಇವತ್ತು ಅದು ನಮ್ಮ ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ಈ ಒಂದು ಯೋಜನೆಯನ್ನ ಬಹುತೇಕ ಮಂದಿ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲ ಹೆಮ್ಮೆ ಪಡುವಂತ ಒಂದು ವಿಚಾರ. ಯಾಕೆಂದ್ರೆ ಇವತ್ತು ಎನ್ ಎಲ್ ಎಂ ಅಂತ ಬಂದಾಗ ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಮತ್ತೆ ಹಂದಿ ಸಾಕಾಣಿಕೆ ಇರ್ಬೋದು, ಮತ್ತೆ ಶೈಲೇಜ್ ಮಾಡ್ತಕ್ಕಂಥ ಘಟಕಗಳಿಗೆ, ದೊಡ್ಡ ದೊಡ್ಡ ಘಟಕಗಳಿಗೆ ಇವತ್ತು ಸಣ್ಣ ಪ್ರಮಾಣದಲ್ಲೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಸಣ್ಣ ಪ್ರಮಾಣದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ಕೊಡ್ತಾರೆ ಶೆಡ್ ಕನ್ಸ್ಟ್ರಕ್ಷನ್ ನಾವು ಮಾಡ್ತೀರ ಅನ್ನೋದಾದ್ರೆ. ಬಟ್ ಇದು ದೊಡ್ಡ ಪ್ರಮಾಣದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನೀವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಜಮೀನು ಅನ್ನೋದು ಇರಬೇಕಾಗುತ್ತೆ, ಅಥವಾ ಲೀಸ್ಗೆ ಇದ್ರೂ ಪರವಾಗಿಲ್ಲ. ಸೊ ಲೀಸ್ಗೆ ಇದ್ರೂ ಪರವಾಗಿಲ್ಲ ಅಥವಾ ಸ್ವಂತ ಜಮೀನಿದ್ರೂ ಪರವಾಗಿಲ್ಲ, ನೀವು ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಇರ್ಬೋದು, ಅಥವಾ ಹಂದಿ ಸಾಕಾಣಿಕೆ ಮತ್ತೆ ಶೈಲೇಜ್ ನೀವು ಮಾಡ್ತೀರ ಅನ್ನೋದಾದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಒಂದಲ್ಲ ಒಂದು ದಿನ ಇದು ಒಂದು ಉಪಯೋಗಕ್ಕೆ ಬರ್ಬೋದು ಈ ಒಂದು ವಿಡಿಯೋ. ಸೊ ಸ್ನೇಹಿತರೆ, ಫಸ್ಟ್ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ವೆಟರ್ನರಿ, ನಿಮ್ಮ ತಾಲೂಕಿನ ಅಥವಾ ನಿಮ್ಮ ಜಿಲ್ಲೆಯ ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಬ್ಯಾಂಕ್ಗೆ ನೀವು ವಿಸಿಟ್ ಮಾಡಬೇಕು. ಸೊ ಬ್ಯಾಂಕಲ್ಲಿ ನಿಮಗೆ ಈ ಒಂದು ಲೋನ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಡೀಟೇಲ್ಸ್ ಕೊಡ್ತಾರೆ. ಪ್ರೈಮರಿ ಡೀಟೇಲ್ಸ್ನ ನಿಮಗೆ ಕೊಡ್ತಕ್ಕಂಥದ್ದು ವೆಟರ್ನರಿ ಡಿಪಾರ್ಟ್ಮೆಂಟು. ನಿಮ್ಮ ತಾಲೂಕಿನ ಅಥವಾ ನಿಮ್ಮ ಜಿಲ್ಲೆಯ ಒಂದು ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ಭೇಟಿ ಕೊಟ್ಟರೆ ಅವ್ರು ಹೇಳ್ತಾರೆ ಈ ಒಂದು ಯೋಜನೆಯಲ್ಲಿ ಮೂಲ ದಾಖಲಾತಿಗಳು ಏನೇನು ಬೇಕಾಗುತ್ತೆ ಮತ್ತು ಬೇಸಿಕ್ ಸ್ಟೆಪ್ಪಿಂದ ಅವ್ರು ಹೇಳ್ಕೊಡ್ತಾರೆ ಏನೇನೆಲ್ಲ ಒಂದು ಡಾಕ್ಯುಮೆಂಟ್ಸ್ ಇಲ್ಲಿ ಅಗತ್ಯವಾಗಿ ಬೇಕಾಗಿರುತ್ತೆ ಅನ್ನೋದನ್ನ. ನೋಡಿ, ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ಭೇಟಿ ಕೊಟ್ಟು ನಾನು ಈ ರೀತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಅಥವಾ ಕೋಳಿ ಸಾಕಾಣಿಕೆ ಅಥವಾ ಹಂದಿ ಸಾಕಾಣಿಕೆ ದೊಡ್ಡ ಪ್ರಮಾಣದಲ್ಲಿ ನಾನು ಮಾಡ್ತೀನಿ ಅನ್ನೋದಾದ್ರೆ ಅವರು ನಿಮ್ಗೊಂದು ಗೈಡೆನ್ಸ್ ಕೊಡ್ತಾರೆ, ಒಂದು ಪಾಂಪ್ಲೆಟ್ ಅನ್ನು ಕೊಡ್ತಾರೆ. ಅದರಲ್ಲಿ ಬೇಸಿಕ್ ಡೀಟೇಲ್ಸ್ ಅನ್ನ ಅಲ್ಲಿ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಇವತ್ತು ಕೋಳಿ ಅಂತ ಬರೋದಾದ್ರೆ ಒಂದೊಂದು ಸಾವಿರ ಕೋಳಿ ನಾನು ಸಾಕ್ತೀನಿ ಅನ್ನೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಶೆಡ್ ಎಷ್ಟಿರಬೇಕು, ಶೆಡ್ ಎಷ್ಟು ಗುಂಟೆಯಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಂಡಿರ್ಬೇಕು ಅನ್ನೋದು ಬ್ಯಾಂಕ್ನವರು ಕೇಳ್ತಾರೆ. ಯಾಕಂದ್ರೆ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡೋರು ಬ್ಯಾಂಕ್ನವರು. ಸೊ ಆ ಒಂದು ಕಾರಣದಿಂದ ನಿಮ್ಮ ಸಿಬಿಲ್ ಸ್ಕೋರ್ನಿಂದ ಪ್ರತಿಯೊಂದು ಆಧಾರ್, ಪ್ಯಾನ್ ತವನಿಂದ ಪ್ರತಿಯೊಂದು ಡೀಟೇಲ್ಸ್ ಅವರು ಚೆಕ್ ಮಾಡ್ತಾರೆ. ಎಲ್ಲ ಕರೆಕ್ಟ್ ಆಗಿದ್ರಾಗ ಮಾತ್ರ ಈ ಒಂದು ಲೋನ್ ಒಂದು ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದು. ಇನ್ನು ಒಂದು ಸ್ಯಾಟಿಸ್ಫೈಡ್ ಒಂದು ಒಂದು ಸಂತೋಷದ ವಿಚಾರ ಅಂದರೆ, ನಮ್ಮ ರಾಜ್ಯದಲ್ಲಿ ಬಹುತೇಕ ಮಂದಿ ಈ ಒಂದು ಯೋಜನೆಯನ್ನ ತೆಗೆದುಕೊಂಡು ಸಕ್ಸಸ್ ಅನ್ನ ಕಂಡಿರ್ತಕ್ಕಂಥವ್ರು ಇದ್ದಾರೆ. ಇದರಲ್ಲಿ ಫೇಲ್ಯೂರು ಸಹ ಕಣ್ಣು ಕಾಣುವಂತಹ ಕೆಲವೊಂದಿಷ್ಟು ಘಟನೆಗಳು ಸಹ ನಡೆದಿರ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾರನ್ನೋ ನಂಬಿ ಯಾರೋ ಒಂದು ಲೇಬರ್ ಮೇಲೆ ಡಿಪೆಂಡ್ ಆಗ್ಬಿಟ್ಟು ನಾವು ಅವ್ರನ್ನ ನಂಬಿ ಈ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಶೆಡ್ ಕನ್ಸ್ಟ್ರಕ್ಷನ್ನ ಮಾಡ್ತೀವಿ, ಬಟ್ ಅದನ್ನ ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಸೊ ಯಾರು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಆರಂಭದಿಂದ ಶುರು ಮಾಡಿ. ಸೊ ಅದು ಸಕ್ಸಸ್ ಅನ್ನೋದು ಡೇ ಬೈ ಡೇ ನಿಮಗೆ ಸಕ್ಸಸ್ ಅನ್ನ ಕೊಡುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತಾ, ಒಂದು ನೂರು ಕುರಿಗಾಗುತ್ತಾ ಅಥವಾ ಒಂದು ಇನ್ನೂರು ಮೇಕೆಗಾಗುತ್ತಾ, ಓಕೆ, ಆರಂಭದಲ್ಲಿ ಸ್ಟಾರ್ಟಿಂಗ್ ಸಣ್ಣ ಪ್ರಮಾಣದಲ್ಲಿ ಹೋಗಿ ಅದನ್ನ day by day step by step ನಾವು ಬೆಳೆಸ್ಕೊಂತ ಹೋಗ್ಬೇಕಾಗುತ್ತೆ. ಯಾರೋ ಹೊರ ರಾಜ್ಯಗಳಿಂದ ತಗೊಂಬಂದ್ಬಿಟ್ಟು ಬಿಟ್ಬಿಡ್ತೀವಿ, ಮತ್ತೆ ಅವ್ರನ್ನ ಸರಿಯಾಗಿ ಮೇಂಟೆನೆನ್ಸ್ ಮಾಡದೆ ಅರ್ಧಂಬರ್ಧ ಮಾಡಿ ಬಿಟ್ಬಿಟ್ಟು ಹೊರಟೋಗ್ತಾರೆ. ಸಡನ್ ಆಗಿ ನಾವೇನು ಮಾಡ್ಲಿಕ್ಕೆ ಆಗಲ್ಲ. ಸೊ ಆ ರೀತಿ ಇನ್ಸಿಡೆಂಟ್ ಆಗಿರ್ತಕ್ಕಂಥವ್ರು ಬಹುತೇಕ ಮಂದಿ ನಮ್ಮಲ್ಲಿ ಸಹ ಇದ್ದಾರೆ. ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ಅಥವಾ ನೀವು ಒಂದು ಸಾವಿರ ಕೋಳಿ ನಾವು ಸಾಕಾಣಿಕೆ ಮಾಡ್ತೀವಿ ಅಂತಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ನಮಗೆ ಒಂದು ಸಬ್ಸಿಡಿ ಸಿಗುತ್ತೆ. ಒಂದು ಕೋಟಿ ರೂಪಾಯಿ ಒಂದು ಟೋಟಲ್ ವೆಚ್ಚ ಆದರೆ ಒಂದು ಶೆಡ್ಗೆ ಸಂಬಂಧಪಟ್ಟಂತೆ ಅದರಲ್ಲಿ ಐವತ್ತು ಲಕ್ಷ ಲೋನ್ ಹೋಗುತ್ತೆ. ಇನ್ನು ಉಳಿದಂಥ ಐವತ್ತು ಲಕ್ಷವನ್ನ ಇಂತಿಷ್ಟು ಸಮಯ ಅನ್ನೋದು ಕೊಡ್ತಾರೆ. ಇಂಟ್ರೆಸ್ಟ್ ಅನ್ನೋದು ಇಷ್ಟು ಇರುತ್ತೆ, ಅದು ಬ್ಯಾಂಕಲ್ಲಿ ನೀವು ವಿಚಾರಿಸಬೇಕಾಗುತ್ತೆ. ಬ್ಯಾಂಕಲ್ಲಿ ಇಷ್ಟು ಪರ್ಸೆಂಟೇಜ್ ಅನ್ನೋದು ಇರುತ್ತೆ, ಅವ್ರು ಹೇಳ್ತಾರೆ. ಸೊ ಅರ್ಥ ಆಯ್ತಾ? ಅಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂತ ಬರೋದಾದ್ರೆ ಒಂದು ಕೋಟಿಯಲ್ಲಿ ನಮಗೆ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಬಟ್ ಏನು ಪ್ರತಿಯೊಬ್ಬರಿಗೂ ಒಂದು ಕೋಟಿ ರೂಪಾಯಿ ಕೊಡ್ತಾರೆ ಅನ್ನೋದು ಸಹ ತಪ್ಪಾಗುತ್ತೆ. ಯಾಕಂದ್ರೆ ಅಲ್ಲಿ ಒಂದಷ್ಟು ಜಮೀನು ಅನ್ನೋದು ಕೇಳ್ತಾರೆ. ಲೀಸ್ಗೆ ಇದ್ರು ಪರವಾಗಿಲ್ಲ ಅಥವಾ ಸ್ವಂತ ಜಮೀನಿದ್ರು ಸಹ ಅವ್ರು ಕೇಳ್ತಾರೆ ಎಷ್ಟು ಜಮೀನಿದೆ ಏನು ಎಲ್ಲ ಪ್ರತಿಯೊಂದು ಡೀಟೇಲ್ ಇರಬೇಕಾಗುತ್ತೆ. ಪ್ರತಿಯೊಂದು ಪಾಯಿಂಟ್ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕುರಿ ಸಾಕ್ತೀರ ಅನ್ನೋದಾದ್ರೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನೂರು ಕುರಿಗೆ ಇಷ್ಟು, ನೂರು ಹೆಣ್ಣು ಕುರಿಗೆ ಇಷ್ಟು ಗಂಡು ಕುರಿ ಸಾಕಬೇಕು, ಇಷ್ಟು ಗುಂಟೆ ಶೆಡ್ ಇರಬೇಕು. ಸೊ ಇವೆಲ್ಲವನ್ನು ಸಹ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಮತ್ತೊಮ್ಮೆ ಬೇಕಾದರೆ ಹೇಳ್ತೀನಿ, ನೂರು ಹೆಣ್ಣು ಕುರಿ ನೀವು ಸಾಕ್ತೀರ ಅನ್ನೋದಾದ್ರೆ ಐದು ಗಂಡು ಕುರಿಗಳನ್ನು ನೀವು ಕಂಪಲ್ಸರಿ ಸಾಕಲೇಬೇಕಾಗುತ್ತೆ. ಇಲ್ಲಿ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ ನಿಮಗೆ ಒಂದು ಲೋನ್ನ ಒಂದು ಅಪ್ರಾಕ್ಸಿಮೇಟ್ ಅಮೌಂಟ್ ಇರ್ತಕ್ಕಂಥ, ಇದರಲ್ಲಿ ಹತ್ತು ಲಕ್ಷ ಸಬ್ಸಿಡಿ ಹೋದರೂ ಇನ್ನೂ ಹತ್ತು ಲಕ್ಷ ನೀವು ರೀಪೇಮೆಂಟ್ ಮಾಡುವಂಥದ್ದು. ಇನ್ನು ಉಳಿದಂತೆ ಒಂದು ಎಕರೆ ಜಮೀನು ಕಡ್ಡಾಯವಾಗಿರ್ಬೇಕಾಗುತ್ತೆ. ನಿಮಗೆ ಎರಡು ಗುಂಟೆ ಮಿನಿಮಮ್ ಶೆಡ್ಡನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಮಿನಿಮಮ್ ಎರಡು ಗುಂಟೆ ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಲೀಸ್ ಇದ್ರೂ ಪರವಾಗಿಲ್ಲ, ಇದನ್ನು ಮೇಂಟೈನ್ ಮಾಡ್ಕೊಳ್ತಾ ಹೋಗ್ಬೋದು. ಇನ್ನು ಇನ್ನೂರು ಕುರಿ ಅಥವಾ ಇನ್ನೂರು ಮೇಕೆ ಅಂತ ಬರೋದಾದ್ರೆ ಹತ್ತು ಗಂಡು ಕುರಿಗಳನ್ನು ನಾವು ಕಂಪಲ್ಸರಿ ಸಾಕ್ಲೇಬೇಕಾಗುತ್ತೆ. ಎಷ್ಟು? ಹತ್ತು ಗಂಡು ಕುರಿಗಳನ್ನು ನಾವು ಸಾಕಬೇಕಾಗುತ್ತೆ. ಇನ್ನು ಇದಕ್ಕೆ ಟೋಟಲ್ ವೆಚ್ಚ ಆಗೋದಾದ್ರೆ ಒಂದು ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಆಗುತ್ತೆ ಅನ್ನೋದಾದ್ರೆ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಹೋದ್ರೂ ಸಹ ನಿಮ್ಗೆ ಇಪ್ಪತ್ತು ಲಕ್ಷ ನೀವು ರಿಪೇಮೆಂಟ್ ಮಾಡಬೇಕಾಗುತ್ತೆ. ಅಂದರೆ ಮರುಪಾವತಿ ನೀವು ಮಾಡಬೇಕಾಗುತ್ತೆ. ಇಂತಿಷ್ಟು ಟೈಮ್ ಅನ್ನೋದು ಸಹ ಅವ್ರು ಕೊಡ್ತಾರೆ. ಎರಡು ಗುಂಟೆ ಎರಡು ಎಕರೆ ಮಿನಿಮಮ್ ಎರಡು ಎಕರೆ ಜಮೀನು ಇರಬೇಕು ಮತ್ತು ನಾಲ್ಕು ಗುಂಟೆಯಷ್ಟು ನೀವು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿರ್ಬೇಕಾಗುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಮುನ್ನೂರು ಕುರಿ ನಾವು ಸಾಕ್ತೀರ ಅನ್ನೋದಾದ್ರೆ ನಿಮ್ಗೆ ಇಲ್ಲಿ ಹದಿನೈದು ಟಗರು ಮರಿಗಳಂದ್ರೆ ಹದಿನೈದು ಗಂಡು ಕುರಿಗಳನ್ನ ನೀವು ಇಲ್ಲಿ ಸಾಕ್ಲೇಬೇಕಾಗುತ್ತೆ. ಅರವತ್ತು ಲಕ್ಷ ರೂಪಾಯಿ ಒಂದು ಅಪ್ರಾಕ್ಸಿಮೇಟ್ ಅಮೌಂಟ್ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂದ್ರೆ ನಿಮಗೆ ಎಷ್ಟು ಮೂರು ಲಕ್ಷ ರೂಪಾಯಿ ನೀವು ಇಲ್ಲಿ ರಿಪೇಮೆಂಟ್ ಮಾಡಬೇಕಾಗುತ್ತೆ ಒಂದು ಲೋನ್ ಅಮೌಂಟನ್ನು. ಇಲ್ಲಿ ಮೂರು ಎಕರೆ ಜಮೀನು ಕೇಳಿರ್ತಕ್ಕಂಥದ್ದು. ಮತ್ತೆ ಟೋಟಲ್ ಇಲ್ಲಿ ಆರು ಗುಂಟೆಯಷ್ಟು ಒಂದು ಶೆಡ್ ಕನ್ಸ್ಟ್ರಕ್ಷನ್ ಅನ್ನು ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಇವೆಲ್ಲವೂ ಅಷ್ಟೇ ಪ್ರತಿಯೊಂದು ಜಿ ಪಿ ಆರ್ ಎಸ್ ನಡೀತಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರಬೇಕು. ಇದಕ್ಕೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಇಲ್ಲಿ ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಯಾವುದನ್ನು ಸಹ ನಾವು ಫೇಕ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಉಳಿದಂತೆ ನಾನ್ನೂರು ಒಂದು ಗ ಹೆಣ್ಣು ಕುರಿಗಳನ್ನ ನಾವು ಸಾಕ್ತೀರ ಅನ್ನೋದಾದ್ರೆ ಇದರಲ್ಲಿ ಇಪ್ಪತ್ತು ಒಂದು ಗಂಡು ಕುರಿಗಳು ಟಗರುಗಳನ್ನು ಸಾಕಬೇಕಾಗುತ್ತೆ. ಇಲ್ಲಿ ಎಂಟು ಗುಂಟೆ ಮಿನಿಮಮ್ ಎಂಟು ಗುಂಟೆ ಅಷ್ಟು ಶೆಡ್ ಕನ್ಸ್ಟ್ರಕ್ಷನ್ ಇಲ್ಲಿ ನಡಿಬೇಕಾಗುತ್ತೆ. ನಿಮಗೆ ಟೋಟಲ್ ಇಲ್ಲಿ ನಾಲ್ಕು ಎಕರೆ ಜಮೀನು ಕೇಳ್ತಾರೆ, ಎಂಟು ಗುಂಟೆ ಅಷ್ಟು ಏನು ಶೆಡ್ ಕನ್ಸ್ಟ್ರಕ್ಷನ್ ಕೇಳ್ತಾರೆ. ಇನ್ನು ಫೈನಲಿ ನಮಗೆ ಇಲ್ಲಿ ಐನೂರು ಕುರಿ ಮತ್ತು ಇಪ್ಪತ್ತೈದು ಗಂಡು ಕುರಿಗಳನ್ನು ಇಲ್ಲಿ ಸಾಕಬೇಕಾಗುತ್ತೆ. ಒಂದು ಕೋಟಿ ರೂಪಾಯಿ ವೆಚ್ಚದ ಒಂದು ಬಜೆಟ್, I budget total final ಇರ್ತಕ್ಕಂಥದ್ದು ಇದು ಒಂದು ಕೋಟಿ ರೂಪಾಯಿ. ಸೊ ಇಲ್ಲಿ ಒಂದು ಕೋಟಿ ರೂಪಾಯಿ ನಿಮಗೆ ಇಲ್ಲಿ ಸಬ್ ಸಿಗಬೇಕಾದ್ರೆ ನಿಮ್ಗೆ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಮತ್ತು ಇಲ್ಲಿ ನಿಮ್ಮ ಮಿನಿಮಮ್ ಹತ್ತು ಎಕರೆ ಜಮೀನು ಕೇಳ್ತಾರೆ, ಸಾರಿ ಮಿನಿಮಮ್ ಐದು ಎಕರೆ ಜಮೀನು ಕೇಳ್ತಾರೆ. ಹತ್ತು ಕುಂಟೆ ಮಿನಿಮಮ್ ಶೆಡ್ ಕನ್ಸ್ಟ್ರಕ್ಷನ್ ಕಟ್ಟಿರಬೇಕಾಗುತ್ತೆ. ಸೊ ಇದು ಬೇಸಿಕ್ ಇನ್ಫಾರ್ಮೇಷನ್ ಯಾವುದು ಕುರಿ ಸಾಕಾಣಿಕೆ ಸಂಬಂಧಪಟ್ಟಂತ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳ್ತೀರ ಅನ್ನೋದಾದ್ರೆ. ಮೇಕೆಗೆ ಒಂದಷ್ಟಿದೆ, ಮತ್ತು ಹಂದಿ ಸಾಕಾಣಿಕೆಗೆ ಇದೆ, ಮತ್ತು ಶೈಲೇಜ್ಗಿದೆ. ಸೊ ಇವೆಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ನಿಮಗೆ ಬೇಕಾದರೆ ಫಸ್ಟ್ ನೀವು ವೆಟರ್ನರಿಗೆ ಹೋಗಿ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿ ಕೇಳಿ, ಅಲ್ಲಿ ಒಂದಷ್ಟು ಜಾಸ್ತಿ ಇನ್ಫಾರ್ಮೇಷನ್ ಕೊಡೋದು ಚಿಕ್ಕದಾಗಿ ಕೊಡ್ತಾರೆ. ಅಲ್ಲಿಂದ ಬಂದು ನೀವು ಬ್ಯಾಂಕಲ್ಲಿ ವಿಸಿಟ್ ಮಾಡಿ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ನೀವು ಕೇಳಬೇಕಾಗುತ್ತೆ. ಮತ್ತು ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂದರೆ, ಈಗ ಆಲ್ರೆಡಿ ನಿಮ್ಮ ಜಮೀನಲ್ಲಿ ನೀವು ಲೀಸ್ಗೆ ಹಾಕೊಂಡು ಅಥವಾ ಸ್ವಂತ ಜಮೀನಲ್ಲಿ ಏನಾದರೂ ಇನ್ ಕೇಸ್ ನೀವು ಲೋನ್ ತೊಗೊಂಡಿದ್ರೆ ಅದನ್ನು ರೀಪೇಮೆಂಟ್ ಮಾಡಿದಾಗ ಮಾತ್ರ ಈ ಒಂದು ಹೊಸ ಲೋನ್ಗೆ ನಿಮಗೆ ಅವಕಾಶ ಕೊಡ್ತಾರೆ. ಇಲ್ಲಾಂದರೆ ನಿಮಗೆ ಲೋನ್ ಇದ್ದರೆ ಅವರು ಈ ಒಂದು ಲೋ ಹೊಸ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಲೋನ್ ಕೊಡೋದಿಲ್ಲ. ಇದು ಗಮನದಲ್ಲಿಟ್ಕೊಂಡು ಇನ್ನೊಂದಷ್ಟು ಮಾಹಿತಿನ ಬೇಕಾದರೆ ನೀವು ಬೇಕಿದ್ರೆ ಕಮೆಂಟ್ ಮಾಡಿ, ಇನ್ನೇನಾದರೂ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಒಂದು ಜಿಲ್ಲಾ ಮತ್ತು ತಾಲೂಕಿನ ಪಶು ವೈದ್ಯ ಇಲಾಖೆ ಪಶು ಇಲಾಖೆಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೊಳ್ಬೋದು. ಬ್ಯಾಂಕ್ಗೆ ಹೋದ್ರು ಸಹ ಅಲ್ಲಿ ಹೇಳ್ತಾರೆ. ಸೊ ಇದಿಷ್ಟು ಎನ್ ಎಲ್ ಎಂ ಸ್ಕೀಮ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.